kalburgiಯ ಎಪಿಎಂಸಿಯಲ್ಲಿನ ರಾಜಸ್ಥಾನಿ ಅಂಗಡಿಗಳು ಸೇರಿದಂತೆ ಅನಧಿಕೃತ ಅಂಗಡಿಯು ತೆರವುಗೊಳಿಸಬೇಕು ಹಾಗೂ ನೋಟಿಸ್ ನೀಡಿಯೂ ಕೈಕಟ್ಟಿ ಕುಳಿತ ಎಪಿಎಂಸಿಯಲ್ಲಿನ ಭ್ರಷ್ಟ ಅಧಿಕಾರಿಗಳು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಕಲ್ಯಾಣ Karnataka ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್, ಹಿಂದೂ ಜಾಗೃತಿ ಸೇನೆಯ ಲಕ್ಷ್ಮೀಕಾಂತ್, ಹಲವಾರು ಮುಖಂಡರು ಸಾಮೂಹಿಕ ನಾಯಕತ್ವದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿಯು ಇಪ್ಪತ್ತ್ ಮೂರನೇ ದಿನ ಮುಂದುವರೆದಿದ್ದರೂ ಕಾರ್ಯದರ್ಶಿ ಸೇರಿ ಅಧಿಕಾರಿಗಳು ಜಿಲ್ಲಾ ಆಡಳಿತ ನಿದ್ದೆಗಣ್ಣಿಲಿರುವಂತೆ ವರ್ತಿಸುತ್ತಿದ್ದು ನಿರ್ಲಕ್ಷ್ಯದ ಧೋರಣೆಯನ್ನು ಹೋರಾಟಗಾರರು ಖಂಡಿಸುತ್ತೇವೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಆವರಣದಲ್ಲಿ ನಡೆತಕ್ಕಂಥ ಅಕ್ರಮ ಯಾವ ರೀತಿ ಆಗಿದೆ, ಈಗಾಗಲೇ ನಾವು ಸುಮಾರು ಒಂದು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀವಿ. ಒಂದು ವರ್ಷ ಹಿಡಿದು ಬೆಂಗಳೂರಿಗೆ ಸುಮಾರು ಎರಡು ಬಾರಿ ಹೋಗಿ ನಿಯೋಗ ನಿಯೋಗನ ಹೋಗಿ ಬಂದೇವು ನಾವು. ಅದು ನಮ್ಮ ಪ್ರತ್ಯೇಕ ಕಲ್ಯಾಣ ಪ್ರತ್ಯೇಕ ಕಲ್ಯಾಣ Karnataka ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಎಂ ಎಸ್ ಪಾಟೀಲ್ ನರಬಳಣ್ಣವ್ರ ನೇತೃತ್ವದಲ್ಲಿ ಸುಮಾರು ಎರಡು ಬಾರಿ ಬೆಂಗಳೂರಿಗೆ ಹೋಗಿ ಬಂದೆವು. ಆದರೂ ಕೂಡ ಇವತ್ತಿನ ದಿವಸ ಏನು kalburgi ಎ ಪಿ ಎಮ್ ಸಿಯಲ್ಲಿ ಕೃಷಿಗೆ ಸಂಬಂಧಪಟ್ಟ ವ್ಯವಹಾರ ಮಾಡೋದು ಬಿಟ್ಟು ಇನ್ಲೀಗಲ್ ಆಗಿ ಸುಮಾರು ನೂರರಿಂದ ನೂರೈವತ್ತು ಅಂಗಡಿಗಳು ಈಗಾಗಲೇ ಅಲ್ಲಿ ನಡೀತ್ಕೊಳ್ತಾವೆ. ಅವು ಯಾವ ಅದು ಸ್ಪೆಷಲಾಗಿ ರಾಜಸ್ಥಾನಿದವರಿಗೆ. ಇವತ್ತು ರಾಜಸ್ಥಾನಿಯವರು ಬಂದು ಯಾವ ರೀತಿ ಆಗ್ಯದಪ್ಪ ಎ ಪಿ ಎಮ್ ಸಿದಾಗ ನಮ್ಮಲ್ಲಿ ಲೋಕಲ್ ಕೆಲಸ ಮಾಡೋರಂತೆ ಕೆಲಸ ಸಿಗಲಾಗ್ಯದ, ಅವ್ರಿಗೆ ಅಂಗಡಿ ಸಿಗಲಾಗ್ಯಾವ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಎರಡು ಲಕ್ಷ ರೂಪಾಯಿ ಇರುವಂಥ ಒಂದು ಕಿರಾಯಿ ಇವತ್ತು ಐದು ಲಕ್ಷ ರೂಪಾಯಿ ಕೊಟ್ಟು ಅವ್ರು ಕಿರಾಯಿ ಕೊಡುವಂಥ ಒಂದು ಇದು ಮಾಡ್ಲತ್ತಾರ ಅಲ್ಲಿ kalburgi ಎ ಪಿ ಎಮ್ ಸಿದಾಗ. ಹೀಗಾಗಿ ಇವತ್ತಿನ ದಿವಸ ನಾವು ಏನು ಈಗ ಈಗಾಗಲೇ ಇಪ್ಪತ್ತೊಂದು ದಿವಸ ಐತಿ ಎಂ ಎಸ್ ಪಾಟೀಲ್ ನರಬಣ್ಣವರು ಅಲ್ಲಿ ಧರಣಿ ಸತ್ಯಾಗ್ರಹ ಕುಂತು, ಆ ಧರಣಿ ಸತ್ಯಾಗ್ರಹದಲ್ಲಿ ಎಲ್ಲ ಸಂಘಟನೆದವರು ಬೆಂಬಲ ಕೊಟ್ಟಿದ್ದೀವಿ. ದಲಿತ ಪರ, kannada ಪರ ಹಾಗೂ ಮಹಿಳಾ ಪರ ಸಂಘಟನೆ ಎಲ್ಲ ಸಂಘಟನೆದವರು ಬೆಂಬಲ ಕೊಟ್ಟರ ಕೊಟ್ಟಿದ್ದೀವಿ. ಆದರೂ ಕೂಡ ಇವತ್ತಿನ ದಿವಸ ಈಗ ಈಗಾಗಲೇ ಅಂತಿಮ ನೋಟಿಸ್ ಹೋಗ್ಯದ ಎಲ್ಲ ಅಂಗಡಿಗಳಿಗೆ, ನೂರ ಐವತ್ತು ಅಂಗಡಿಗಳಿಗೆ ಅಂತಿಮ ನೋಟಿಸ್ ಹೋದರೂ ಕೂಡ ಇನ್ನೂವರೆಗೆ ಕೂಡ ಯಾವ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಕೈಗೊಳ್ತಾ ಇಲ್ಲ ಅಂದರೆ ನಮಗೆ ಇದೊಂದು ಯಕ್ಷ ಪ್ರಶ್ನೆ ಆಗ್ಯದ. ಆದರೆ ಇವತ್ತಿನ ದಿವಸ ಅಲ್ಲಿ kalburgi ಎ ಪಿ ಎಮ್ ಸಿ ಕೆಲ ದಲ್ಲಾಳಿಗಳದಾರ. ಇವತ್ತು ನಾವು ಮಾಧ್ಯಮ ಮುಖಾಂತರ ಆ ದಲ್ಲಾಳಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ದಲ್ಲಾಳಿತನವನ್ನು ತಾವು ಬಿಟ್ಟು ತಮ್ಮ ನಮ್ಮ ರೈತರಿಗೆ ಹಾಗೂ ನಮ್ಮ ಸ್ಥಳೀಯ ವ್ಯಾಪಾರಿಗಳಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ರಿ. ಇವತ್ತಿನ ದಿವಸ ನೀವು ಅವ್ರ ಹತ್ರ ಏನು ಮಾಮೂಲಿ ತಿಂಗಳ ತಿಂಗಳ ಮಾಮೂಲಿ ವಸೂಲಿ ಮಾಡಿ ಆ ವಸೂಲಿ ಒಯ್ದು ನೀವು ಏನು ಸಚಿವರಿಗೆ ಏನು ಉಸ್ತುವಾರಿ ಸಚಿವರಿಗೆ ಕೊಟ್ಟರಂತೆ ಮಾಹಿತಿ ಇದೆ. ಅದಕ್ಕೆ ಇವತ್ತಿನ ದಿವಸ ಸಚಿವರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕಂದರೆ ಇವತ್ತಿನ ದಿವಸ ಕಾರ್ಯದರ್ಶಿಗಳು ಹೇಳ್ತಾರೆ, ಎ ಪಿ ಎಮ್ ಸಿ ಕಾರ್ಯದರ್ಶಿ, ಇಲ್ಲ ನಾನು ಇದು ಉಸ್ತುವಾರಿ ಸಚಿವರಿಗೆ ನಾವು ಗಮನಕ್ಕೆ ತಂದೀವಿ, ಮೊನ್ನೆ ಲಾಸ್ಟ್ ಟೈಮ್ ಆದರೂ ಕೂಡ ಅವರು ನಾವು ಸಚಿವರಿಗೆ kalburgi ಗೆ ಬಂದಾಗ ನಾನು ಹೋಗಿ ಮೀಟಾಗಿ ನಾನು ಫೈನಲ್ ಮಾಡ್ತೀನಿ ಅಂತಂದರು. ಆದರೆ ಮರುದಿವಸ ಹೋಗಿ ಕೇಳಿದ್ರೆ ಏನು ಅಲ್ಲಿ ಕಾರ್ಯದರ್ಶಿ ಹೇಳ್ತಾರೆ, ನಮಗೆ ಸಚ್ ಉಸ್ತುವಾರಿ ಸಚಿವರು ಬಂದಿದ್ದೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾವು ಕೇಳಕ್ಕೆ ಹೋದ್ರೆ ಕಣ್ಣ ನೀರು ತರ್ತಾರೆ ಅವರು, ಉಸ್ತು ಎ ಪಿ ಎಮ್ ಸಿ ಕಾರ್ಯದರ್ಶಿಗಳು ಕಣ್ಣ ನೀರು ತರ್ತಾರೆ. ಅಂದರೆ ಯಾವ ರೀತಿ ಇಲ್ಲಿ ಅಧಿಕಾರಿಗಳಿಗೆ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ಲತ್ತಾರ, ಅವರಿಗೆ ಯಾವುದೇ ಕ ಅವ್ರಿಗೆ ಸರ್ಕಾರದಿಂದ ಎಲ್ಲ ಕೆಲಸ ಅವ್ರ ಅವ್ರ ಕೈದಾಗಿದ್ದರೂ ಕೂಡ ಅವ್ರು ಏನೂ ಮಾಡಪ್ಲೇ ಇಲ್ಲ. ಇವತ್ತಿನ ದಿವಸ ಉಸ್ತುವಾರಿ ಸಚಿವರು ಆ ರೀತಿ ಒಂದು ಭಯ ಹುಟ್ಟಿಸ್ಯಾರ ಇವತ್ತಿನ ದಿವಸ ಇಲ್ಲಿ ಅಧಿಕಾರಿಗಳಿಗೆ. ಅದಕ್ಕೆ ಇವತ್ತಿನ ದಿವಸ ನಾವು ಏನು ಇವತ್ತಿನ ದಿವಸ ಎಲ್ಲ ಇವತ್ತಿನ ದಿವಸ ನಮ್ಮ ದಲಿತ ಸೇನೆ ರಾಜ್ಯಾಧ್ಯಕ್ಷದ ರಾಜ್ಯಾಧ್ಯಕ್ಷರಾದ ಹನುಮಂತ ಯಳಸಂಗಿ ಸರ್ ಅವರ ನೇತೃತ್ವದಲ್ಲಿ kannada ಪರ ಸಂಘಟನೆ kannada ಪರ ಸಂಘಟನೆ ಜಯ Karnataka ಆಗಿರ್ಬೋದು, ಹಾಗೂ ವಿಜಯ ಸೇನೆ ಕರ್ ವಿಜಯ ಸೇನೆ Karnataka ಸಂಘಟನೆ ಆಗಿರ್ಬೋದು, ಹಾಗೂ ಮಹಿಳಾ ಸ- ಆ, ಭಾರತೀಯ ಯುವ ಸೇನೆ ಆ, ಸಂಘಟನೆ ಆಗಿರ್ಬೋದು, ರಾಮ್ ಸೇನೆ Karnataka, ಹಿಂದೂ ಜಾಗೃತಿ ಸೇನೆ ಹಾಗೂ ಮಹಿಳಾ ಸೇನೆ, ರೈತಪರ ಸಂಘಟನೆ ಹಾಗೂ ಬ್ರಾಹ್ಮಣ ಸಮಾಜ ಸಂಘಟನೆ, ಇವೆಲ್ಲ ಸಂಘಟನೆ ಸೇರಿಕೊಂಡು ಇವತ್ತಿನ ದಿವಸ ಗಡುವು ಕೊಡ್ತಾ ಇದ್ದೀವಿ.
kalburgi ನಗರದಲ್ಲಿರುವಂಥ ಎ ಪಿ ಎಮ್ ಸಿ ಏನು ಕೃಷಿ ಉತ್ಪನ್ನ ಮಾರುಕಟ್ಟೆ, ಇವತ್ತೇನು kalburgi ಯ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇವತ್ತು ಯಾವುದೇ ಕೃಷಿಗೆ ಸಂಬಂಧಿಸಿದಂತೆ ಅಲ್ಲಿ ವ್ಯಾಪಾರ ಆಗಿರ್ಬೋದು, ವಹಿವಾಟಾಗಿರ್ಬೋದು, ಯಾವುದು ಅಲ್ಲಿ ನಡೀತಾ ಇಲ್ಲ. ಇವತ್ತು ಏನಪ್ಪ ಅಂತಂದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇವತ್ತು ಬೇರೆ ಬೇರೆ ರಾಜ್ಯ ರಾಜ್ಯಗಳಿಂದ ಬಂದಂಥವರು ಇವತ್ತಲ್ಲಿ ಅಕ್ರಮವಾಗಿ ಇವತ್ತಲ್ಲಿ ಅಂಗಡಿಗಳನ್ನು ಇಟ್ಟುಕೊಂಡು ಅಲ್ಲಿ ಕೃಷಿಗೆ ಸಂಬಂಧಿಸಿದಲ್ಲಿ ಇವತ್ತಲ್ಲಿ ಏನಪ್ಪ ಅಂತಂದರೆ ಬೇರೆ ಬೇರೆ ಅಂಗಡಿಗಳು ಮಾರಾಟವನ್ನು ಮಾಡ್ತಾಯಿದ್ದಾರೆ. ಏನಪ್ಪ ಅಂತಂದ್ರೆ ಗ್ರೇನೈಟ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಇನ್ನಿತರ ಬೇರೆ ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು, ಏನು ಏನು ತಂಪು ಪಾನೀಯ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಪೆಪ್ಸಿ, ಥಮ್ಸಪ್ ಇಂಥವು ಅಲ್ಲಿ ಮಾರಾಟ ಆಗ್ಲಿಕ್ಕತ್ತದ. ಇವತ್ತು ಅವು ಕೂಡಲೇ ಏನು ಅಂಗಡಿಗಳು ಎಷ್ಟಪ್ಪ ಅಂದ್ರೆ ಅಂಥ ಅಂಗಡಿಗಳು ಸುಮಾರು ಒಂದು ನೂರರಿಂದ ನೂರ ಐವತ್ತು ಅಂಗಡಿಗಳು ಅಲ್ಲಿವ. ಏನಪ್ಪ ಅಂತಂದ್ರೆ ನೋಟಿಸ್ ಕೊಟ್ಟ ಮೇಲೆ ಸ್ವಲ್ಪ ಏನು ಹದಿನೈದರಿಂದ ಇಪ್ಪತ್ತು ಅಂಗಡಿಗಳು ಮಾತ್ರ ಅಲ್ಲಿ ತೆರವುಗೊಳಿಸಿದರೆ ಇನ್ನೂ ಹಲವಾರು ಏನಪ್ಪ ಅಂದ್ರೆ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತು ನೂರ ಮೂವತ್ತನ ಅಂಗಡಿಗಳು ಅಲ್ಲೇ ಇದ್ದದವ, ವ್ಯಾಪಾರ ಮಾಡ್ತಿದ್ದವು. ಸುಮಾರು ಬಾರಿ ಅವರಿಗೆ ನೋಟಿಸ್ ಜಾರಿ ಮಾಡಿದ್ರು ಕೂಡ, ಸುಮಾರು ಒಂದಲ್ಲ ಎರಡು ಮೂರು ಬಾರಿ ನೋಟಿಸ್ ಜಾರಿ ಮಾಡಿದ್ರು ಕೂಡ ಯಾವುದಕ್ಕೆ ಅವರು ಜಗ್ತಾ ಇಲ್ಲ.